ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಮಧ್ಯಾಹ್ನ ಟೈಮ ಎರಡು ಗಂಟೆಗೆ ರೀ. ಈಗ ಇಟ್ಟೋ ತಕ ಬಟ್ಟೆ ಅದೆಲ್ಲ ಒಗೆಯವಿ ಅದು ರೀ. ಮತ್ತು ನಮ್ಮ ಸಮೃದ್ಧಿಗೆ ನೀರು ಹಾಕ್ಬಿಟ್ಟಿನಲ್ರಿ, ಅದು ನೀರು ಹಾಕ್ಬಿಟ್ಟು ಬಟ್ಟೆಗೆಲ್ಲ ಹೋಗಿದ್ರಿ. ಆಕಿನೂ ಇಟ್ಟ ತನಕ ಮಲ್ಕೊಂಡು ನೋಡ್ರಿ. ಈಗ ಎದ್ದ ಆಟ ಆಡ್ಕತ್ತಾಳ್ರಿ ಅವ್ರ ಅಜ್ಜಿ ಸಂಗಟ. ಮತ್ತು ನಮ್ಮ ಸಾ ಇದು ಹೆಂಗಂದ್ರೆ ಭೀ ಮನ್ಯಾಗ ಹಾಲು ಅವ ರೀ. ಮತ್ತು ಹಾಲಂತೂ ನಾ ಮೊಸರಂತೂ ಯಾರೂ ಉಣಲ್ಲೇ ರೀ ನಮ್ಮ ಮನ್ಯಾಗ. ಹಾಗಾಗಿ ಹಾಲು ಇದ್ದು ಅಲ್ರಿ, ಅದ್ರದ್ದು ಫ್ರೆಶ್ ಆಗಿ ನಿನ್ನೆ ಸಂಜೆ ಮುಂದೆ ಪನ್ನೀರ್ ಮಾಡಿಟ್ಟೀನಿ ರೀ ನಾನು. ಮನೆಯೊಳಗನ ಪನ್ನೀರ್ ಮಾಡ್ಕೊಂಡೀನಿ ರೀ. ಯಾಕಂದ್ರೆ ಮಾರ್ಕೆಟ್ನಿಂದೆಲ್ಲ ನಮಗೆ ಇಲ್ಲಿ ಪನ್ನೀರ್ ಅದು ಎಲ್ಲಿ ಸಿಗ್ತದೋ ಗೊತ್ತಿಲ್ಲ ರೀ ನಮಗೆ ಮಾರ್ಕೆಟ್ನ್ಯಾಗ. ಮನ್ಯಾಗ ಹೆಂಗಿದ್ರು ಹಾಲವ, ಇಲ್ಲೇ ಪನ್ನೀರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಮನ್ಯಾಗ ಫ್ರೆಶ್ ಆಗಿರೋ ಪನ್ನೀರ್ ಮಾಡೀನಿ ರೀ. ಈಗ ಆ ಫ್ರೆಶ್ ಪನ್ನೀರ್ದ ಪನ್ನೀರ್ ಮಸಾಲ ಮಾಡ್ತೀನಿ ರೀ. ಮತ್ತು ಪನ್ನೀರ್ ಮಸಾಲ ಇದ್ಮೇಲೆ ಅದ್ರ ಜೊತೆ ತಂದೂರಿ ರೊಟ್ಟಿ ಅಂತೂ ಬೇಕೇ ಬೇಕಲ್ರಿ. ಹಾಗಾಗಿ ನಾನು ಇವತ್ತು ತಂದೂರಿ ರೊಟ್ಟಿ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅಂದ್ರೆ ಇವಾಗ ತಂದೂರಿ ರೊಟ್ಟಿ ಪನ್ನೀರ್ ಅಂತಂದ್ರೆ ಹೋಟೆಲ್ಗೆಲ್ಲ ಉಳ್ಳಕ್ಕೆ ಹೋಗ್ತಿರ್ತೀವಿ, ಅಷ್ಟ ಇಷ್ಟ ರೀ. ಯಾವ ತಂದೂರಿ ರೊಟ್ಟಿ ಮತ್ತು ಪನ್ನೀರ ಇಷ್ಟ ಪಡದೇ ಇರೋರಂತೂ ಯಾರೂ ಇಲ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ನಾನು ಮನೆ ಒಳಗೆ ಇವತ್ತು ಈಸಿಯಾಗಿ ಮಸಾಲ ಪನ್ನೀರ ಅಥವಾ ಪನ್ನೀರ್ ಪಲ್ಯ ಏನು ಬೇಕಾದ್ರೂ ಹೇಳ್ಬೋದು ರೀ. ಮಸಾಲ ಪನ್ನೀರ್ ಮತ್ತು ಸ್ಪೆಷಲ್ ತಂದೂರಿ ಮಾಡ್ತೀನಿ ರೀ ನಾನು ಮನೆ ಒಳಗೆ ಇವತ್ತು. ನಾನು ಯಾವ ರೀತಿ ಮಾಡ್ತೀನಿ ಅಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು ರೀ. ಅದ್ರ ಸಲುವಾಗಿ ನಾನು ಮಸ್ತ್ನಾಗಿರೋ ಸ್ಪೆಷಲ್ ತಂದೂರಿ ಮತ್ತು ಪನ್ನೀರ್ ತಂದೂರಿ ರೊಟ್ಟಿ ಅಂತೂ ಭಾರಿ ಮಸ್ತ್ನಾಗ ಆಗ್ತಾವೆ ರೀ. ನಮ್ಮ ಮನೆಗೆ ಅಂದ್ರೆ ತಂದೂರಿ ರೊಟ್ಟಿ ಮಾಡಿದ್ರೆ ತಂದೂರಿ ಅದು ಅದು ಒಲಿ ಇರ್ತದಲ್ಲ ರೀ, ಅದನ್ನೇ ಬೇಕಂತೇನಿಲ್ಲ ರೀ. ಆದ್ರೆ ತಂದೂರಿ ರೊಟ್ಟಿ ಮಾಡೋಕೆ ಒಲಿ ಇರ್ಲಾರ್ದ ನಾನೊಂದು ಬುಟ್ಟಿಲಿಂದ ತಂದೂರಿ ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ ರೀ ಇವತ್ತು ನಾನು. ಬರೀ ಒಂದು ಬುಟ್ಟಿ ಇದ್ರೆ ಸಾಕು ರೀ, ಆ ಬುಟ್ಟಿಗನ ನಾವು ತಂದೂರಿ ರೊಟ್ಟಿ ಮಾಡ್ಬೋದು ರೀ. ಅದು ಹೇಗಂತ ನೋಡಮ್ರಿ. ಈಗ ನೋಡಿರಿ ನನ್ನ ತಂದೂರಿ ರೊಟ್ಟಿ ಹಿಟ್ಟು ನಾದಕ್ಕೆ ಒಂದು ಬುಟ್ಟಿ ತೊಗೊಂಡೀನಿ ರೀ. ಈ ಬುಟ್ಟಿಗೆ ಈಗ ನಾನು ಮೈದಾ ಹಿಟ್ಟು ಹಾಕೋತೀನಿ ರೀ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟಿನ ಮಾಡಕತ್ತೀನಿ ರೀ. ಈಗ ಇದು ಹಿಟ್ಟ ಜಲ್ದಿ ಇಟ್ಕೊತೀನಿ ರೀ. ಜಲ್ದಿ ಹಿಡ್ಕೊಂಡು ತೊಗೋತೀನಿ ರೀ. ಈಗ ನೋಡ್ರಿ ಇದಕ್ಕೆ ಜಲ್ದಿ ಇಟ್ಕೊಂಡು ತೊಗೊಂಡಿನಿ ರೀ ನಾನು ಹಿಟ್ಟ. ಈಗ ಜಲ್ದಿ ಹಿಡಿದಿರೋ ಹಿಟ್ಟಿಗೆ ಒಂದೊಂದಾಗಿ ಹಾಕೊಳಮ್ರಿ. ಏನು ಹಾಕೊಳ್ತೀನಿ ಅಂತ ನೋಡ್ರಿ. ಈಗ ಈಗ ಮೊದ್ಲು ಇದು ಹಿಟ್ಟ ಒಂದು ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕ್ತೀನಿ ರೀ. ಯಾಕಂದ್ರೆ ಈಗ ಜಲ್ದಿ ಇಟ್ಕೊಂಡು ತೊಗೊಂಡಿಲ್ಲ ರೀ, ಇದೊಂದು ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕಿಟ್ಟ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಈಗ ನೋಡ್ರಿ ನಾನು ಹಿಟ್ಟು ಜಲ್ದಿ ಹಿಡ್ಕೊಂಡಿದ್ದ ಬುಟ್ಟಿ ತೊಗೊಂಡಿನಿ ರೀ. ಅದೇ ಬುಟ್ಟಿಗೆ ನೋಡ್ರಿ ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟ ಹಾಲು ಹಾಕೊಳಕತ್ತೀನಿ ರೀ ನಾನು. ನೋಡ್ರಿ ಇಷ್ಟು ಹಾಲು ಹಾಕೊಂಡಿದ್ದೀನಿ ರೀ. ಇದಕ್ಕೀಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟ ಸಕ್ಕರೆ ಹಾಕೊಂಬಿಡಮ್ರಿ. ಜಾಸ್ತಿ ಇಲ್ರಿ, ಒಂದು ಸ್ಪೂನ್ ಆಗುವಷ್ಟ ನೋಡ್ರಿ. ನಾನು ಕೈಲಿಂದ ಹಾಕಲತ್ತೀನಿ ರೀ. ನೋಡ್ರಿ ಇಲ್ಲಿ ಕಾಣ್ತಲ್ರಿ, ಇಷ್ಟ ಇಷ್ಟು ರೀ. ಒಂದು ಸ್ಪೂನ ಸಕ್ಕರೆ ಹಾಕೊಂಡೀನಿ ರೀ. ಒಂದು ಸ್ಪೂನ್ ಸಕ್ಕರೆ ಮತ್ತು ಮೊಸರು, ಗಟ್ಟಿ ಮೊಸರು, ಅದು ಭೀ ಮನೆ ಒಳಗಿಂದ ಫ್ರೆಶ್ ಆಗಿರುವಂಥ ಗಟ್ಟಿ ಮೊಸರು ನಾನಿಲ್ಲಿ ಈ ಒಂದು ಕಪ್ ಅಳತಿಲಿಂತನ ಹಾಕೊತೀನಿ ರೀ.
ಒಂದು ಕಪ್ ಗಟ್ಟಿ ಮೊಸರು ಹಾಕೊಂಡಿನ್ರಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತನೂ ಕಡಿಮೆ ರೀ, ಒಂದು ಚಿಟ್ಗಿ ಅಷ್ಟಂತ ಹೇಳ್ಬೋದು ರೀ. ಅಡ್ಗೆ ಸೋಡಾ ಹಾಕೊಂಡು ನೋಡ್ರಿ. ಒಂದು ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರ್ ರೀ. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಇದಿಷ್ಟನ್ನು ಹಾಕೊಂಡ ಈಗಿದು ಸಕ್ಕರೆ ಹಾಕಿದೇವಲ್ರಿ ನಾವು. ಸಕ್ಕರೆ ನೀವು ಕರಗ್ಸಿದಿತ್ತಪ್ಪ ಅಂದ್ರೆ ಈ ರೀತಿ ಕರಗ್ಸೋದೇನು ಬೇಕಾಗಲ್ರಿ. ಅಂದ್ರೆ ಮಿಕ್ಸಿಗೆ ಹಾಕಿರೋ ಸಕ್ಕರೆ ಪುಡಿ ಇತ್ತಂದ್ರೆ ಕರಗ್ಸೋದೇನು ಬೇಕಾಗಲ್ರಿ. ನಾನು ಮಿಕ್ಸಿಗೆ ಹಾಕಿರೋದಿಲ್ಲಲ್ರಿ, ಅದಕ್ಕೆ ಈ ರೀತಿ ನೋಡ್ರಿ ಕಲ್ಸ್ಕೊಂಬಿಡಮ್ರಿ. ನೋಡ್ರಿ ಹಿಟ್ಟಿನೊಳಗೆ ಗುಳ್ಳಿಗಳು ಬರಕ್ಕೆ ಸ್ಟಾರ್ಟ್ ಆದವ್ರಿ. ಯಾಕಂದ್ರೆ ಸೋಡಾ ಪುಡಿ ಮತ್ತು ಬೇಕಿಂಗ್ ಪೌಡರ್ ಹಾಕಿವಲ್ರಿ, ಅದ್ರ ಸಲುವಾಗಿ. ಅರ್ಧ ಗ್ಲಾಸ್ ಹಾಲು, ಒಂದ್ ಕಪ್ ಮೊಸರು ಮತ್ತು ಬೇಕಿಂಗ್ ಪೌಡರ್ ಒಂದ್ ಸ್ಪೂನು, ಅಡ್ಗಿ ಸೋಡಾ ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟ ಉಪ್ಪು ರೀ, ಮತ್ತು ಒನ್ ಟೇಬಲ್ ಸ್ಪೂನು ಸಕ್ಕರೆ ಪುಡಿ. ಇದಿಷ್ಟು ಹಾಕಿ ನೋಡ್ರಿ ನಾನು ಇದಕ್ಕೆ. ಈಗ ನೋಡ್ರಿ ಇದು ಮೊಸರದಲ್ರಿ, ಅದಕ್ಕೆ ಈ ರೀತಿ ಒಂದ್ ಸ್ವಲ್ಪ ಹೊಡಿಲಿಕತ್ತೀನಿ ರೀ ನಾನು. ನೋಡ್ರಿ ಈಗೇನು ಸಕ್ಕರೆನೇ ಕರಗ್ತಿರೀಗ. ಈಗ ಇದಕ್ಕೆ ನಾವು ಜಲ್ದಿ ಇಟ್ಕೊಂಡು ಇಟ್ಟಿರೋಂಥ ಮೈದಾ ಹಿಟ್ರಿ, ಇದನ್ನ ಇದಕ್ಕೆ ಹಾಕೊಂಡ್ಬಿಟ್ಟಿ ನೋಡ್ರಿ. ಇದಕ್ಕೆ ಹಾಕೊಂಡ ನಾ ಇವಾಗ ಮಿಕ್ಸ್ ಮಾಡ್ಕೊಳಂಬ್ರಿ. ನೋಡ್ರಿ ನೋಡ್ರಿ ಇದ್ರೊಳಗೆ ನೀರು ಹಾಕ್ಲಾರ್ದ ಮೊದ್ಲು ಇದ್ರಾಗ ಎಷ್ಟು ಆಗ್ತದ ಅಷ್ಟ ಮಿಕ್ಸ್ ಮಾಡ್ಕೊಳಂಬ್ರಿ. ನೋಡ್ರಿ ಈ ರೀತಿ ಆಯ್ತ್ರಿ. ಈಗ ನಾನು ಇದಕ್ಕೆ ಒಂದು ಹನಿ ಸಮೇತ ಇನ್ನ ಏನು ನೀರು ಹಾಕಿಲ್ರಿ, ಆದ್ರೆ ನೀರು ಹಾಕ್ಬೇಕ್ರಿ. ಈಗ ಇದು ಹಿಟ್ಟ ನಾವು ತಂದೂರಿ ರೊಟ್ಟಿ ಮಾಡೋಕ್ಕಿಂತ ಮೊದ್ಲ ಒಂದು ಎರಡು ಗಂಟೆ ಮೊದ್ಲನ ನೆನೆ ಇಡ್ಬೇಕ್ರಿ. ಮತ್ತು ಇದಕ್ಕೆ ಒಂದು ಸ್ಪೂನ ಎಣ್ಣೆ ಹಾಕ್ಕೋಬೇಕ್ರಿ ನಾ ಇವಾಗ. ಅದು ಇನ್ನು ಯಾವಾಗ ಹಾಕೊಳ್ಳೋದಂತ ನಾನು ಹೇಳ್ತೀನಿ ರೀ. ಈಗ ಮೊದ್ಲ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳಂಬ್ರಿ. ನೋಡ್ರಿ ಒಮ್ಮಲಿಗೆ ನೀರು ಹಾಕಿ ಕಲ್ಸ್ಲಕ್ಕೆ ಹೋಗ್ಬಾರ್ದ್ರಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ಹಿಟ್ಟನ್ನು ನಾದ್ಕೋಬೇಕ್ರಿ. ಇದು ಈ ಇಷ್ಟ ನೀರು ಸಾಕತ್ತದ್ರಿ, ನಮಗೆ ನೀರೇನು ಬೇಕಾಗಂಗಿಲ್ಲ ರೀ ಇದಕ್ಕೆ. ಕೈಗೆ ಅಂಟಬಾರ್ದ್ರಿ ಇದು, ಆ ರೀತಿ ನಾದ್ಬೇಕ್ರಿ ಇದು. ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಚಂದತ್ನಾಗಿ ಮಿದ್ದಿ ಮಿದ್ದಿ ನಾದ್ಕೋಬೇಕ್ರಿ ಇದಕ್ಕೆ. ಈಗ ನೋಡ್ರಿ ಇಷ್ಟು ಕಲ್ಸಿದ ಮೇಲೆ ಇದಕ್ಕೆ ನಾನು ಎಣ್ಣೆ ಹಾಕೋತೀನಿ ರೀ. ನೀವು ಎಣ್ಣೆ ಬೇಕಂದ್ರೆ ಮೊದಲೂ ಹಾಕೋಬೋದ್ರಿ, ಇಲ್ಲಿಕಪ್ಪ ಅಂದ್ರೆ ನೀವು ಅರ್ಧ ಹಿಟ್ಟು ನಾದದ ಮೇಲೆ ಬೇಕಂದ್ರೂ ಹಾಕೋಬೋದ್ರಿ. ನಾನು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತೀನಿ ರೀ. ನೋಡ್ರಿ ಒಂದು ಸ್ಪೂನ ಎಣ್ಣೆ ರೀ, ಅಡುಗೆ ಹಾಕ್ತೇವಲ್ರಿ ಅದೇ ಎಣ್ಣೆ ರೀ ಇದು.
ಈಗ ಇದು ಹಿಟ್ಟ ಮಿದ್ಕೊಳಮ್ರಿ. ಈಗ ಹದವಾಗಿ ಮಿದ್ಕೋಬೇಕ್ರಿ ಹಿಟ್ಟು. ನಾವು ಹಿಟ್ಟು ಎಷ್ಟು ಚಂದ ನಾದ್ಕೋತೇವಲ್ರಿ ಅಷ್ಟು ಚಂದ ಬರ್ತಾವ್ರಿ ನಮ್ಮ ತಂದೂರಿ ರೊಟ್ಟಿ. ಹೋಟೆಲ್ಗಿಂತನೂ ಮಸ್ತ್ನೇ ಬರ್ತಾವ್ರಿ. ಈಗ ನೋಡ್ರಿ, ಇದು ಹಿಟ್ಟು ನಾದದ ಆಯ್ತು ನೋಡ್ರಿ. ನೋಡ್ರಿ, ನಾವು ಎಷ್ಟು ನಾದಿದ್ರು ಕೈಗೆ ಹಿಟ್ಟು ಅಂಟ್ಕೊಳಲ್ರಿ, ಆ ರೀತಿ ಹಿಟ್ಟು ರೆಡಿ ಆಗ್ಯದ್ರಿ ಇದು. ಈಗ ಇದಕ್ಕೆ ಒಂದ ಮ್ಯಾಲೆ ಮುಚ್ಚಿ ಒಂದು ಸ್ವಲ್ಪನ ಗಾಳಿ ಹತ್ಲಾರ್ದಂಗೆ ಒಂದು ಎರಡು ಗಂಟೆ ಹಿಟ್ಟ ನೆನ್ಲಕ್ಕೆ ಬಿಡ್ಬೇಕ್ರಿ ಇದಕ್ಕೆ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ನೆನ್ಲಕ್ಕೆ ಇಡ್ತೇನೆ ರೀ. ಈಗ ನೋಡ್ರಿ, ನಾನು ಈ ರೀತಿ ಒಂದು ಬುಟ್ಟಿ ತೊಗೊಂಡ ಇದಕ್ಕೆ ಒಂಚೂರು ಗಾಳಿ ಹೊಲಾರ್ದಂಗೆ ಈ ರೀತಿ ಮುಚ್ಚಿಟ್ಬಿಟ್ಟೇನಿ ರೀ ಇದಕ್ಕೆ. ಈಗ ನೋಡ್ರಿ, ಹಿಟ್ಟು ನಾದದ್ ನೋಡಿದ್ರಲ್ರಿ, ಹಿಟ್ಟು ಅಂತ ನೆನಿಬೇಕ್ರಿ ಅದು. ಏನಿಲ್ಲ ಅಂದ್ರೆ ಒಂದು ಗಂಟೆ ಅಥವಾ ದೀಡ್ ಗಂಟೆ, ಎರಡು ಗಂಟೆ ಟೈಮ್ ಇದ್ರೆ ಎರಡು ಗಂಟೆ ರೀ. ಟೈಮ್ ಇರ್ಲಿಕ್ಕಂದ್ರೆ ಅರ್ಧ ಗಂಟೆ ಒಳಗೆ ಭೀ ಮಾಡ್ಕೊಬೋದು ರೀ. ನಾನು ಮಧ್ಯಾಹ್ನಕ್ಕೆ ಮಾಡಕತ್ತೀನಿ ರೀ. ಹೆಂಗಿದ್ರು ಭೀ ಸಮೂನು ಸಾಲಿ ಹೋಗ್ಯಾನ್ರ, ಯಜಮಾನ್ರು ಹೊರಗೆ ಹೋಗ್ಯಾರ ರೀ. ಅದ್ರ ಸಲಕ ಸಾವಕಾಸ್ಲೆ ಮಾಡೋದ್ರೈತೆ ಅಂತೇಳಿ ನಾನು ನೆನೆ ಇಟ್ಟಿನಿ ರೀ ಹಿಟ್ಟ. ಹಿಟ್ಟು ನೆನೆ ತಕ ಈ ಕಡೆ ಪನ್ನೀರ್ ಮಾಡಮ್ರಿ. ಈಗ ಪನ್ನೀರ್ ಕಡಾಯಿ ಪನ್ನೀರ್ ಅಥವಾ ಮಸಾಲ ಪನ್ನೀರ್ ಯಾವ ರೀತಿ ಮಾಡೋದಂತೇಳಿ ನೋಡಮ್ರಿ. ಈಗ ನೋಡ್ರಿ, ನಾನು ಗ್ಯಾಸ್ ಹಚ್ಚಕತ್ತೀನಿ ರೀ. ಈಗ ಗ್ಯಾಸ್ ಹಚ್ಚೀನಿ ರೀ. ಈಗ ಇದಕ್ಕೆ ನೋಡ್ರಿ ಏನೇನು ಹಾಕೊಳ್ಳೋದಂತ. ಈಗ ಮೊದ್ಲ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಒಂದ ಚಮಚ ಆಗುವಷ್ಟ ನೋಡ್ರಿ, ಇಷ್ಟ ಎಷ್ಟು ಸಾಕ್ರಿ. ಒಂದು ಚಮಚ ಭೀ ಇಲ್ಲ ನೋಡ್ರಿ ಅದು. ಇಷ್ಟ ಎಣ್ಣೆ ಹಾಕೊಂಡಿನಿ ರೀ. ಈಗ ಇದಕ್ಕೆ ಮಸಾಲೆ ಹಾಕೊಂಬ್ರಿ. ಮೊದಲು ಏನೇನು ಮಸಾಲೆ ಹಾಕೊಳ್ಳೋದಂತ ನೋಡಮ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಒಂದು ಇಂಚ್ ಆಗುವಷ್ಟ ಚಕ್ಕಿ ಹಾಕೊಂಡಿನಿ ರೀ. ಮತ್ತು ಒಂದು ನಾಲ್ಕು ನಾಲ್ಕೇ ನಾಲ್ಕು ಲವಂಗ ರೀ, ಒಂದು ನಾಲ್ಕು ಕಾಳು ಮೆಣಸು ಹಾಕೋತೀನಿ ರೀ ಖಡಕ್ ಮಸಾಲೆಗೆ ರೀ. ನೋಡ್ರಿ, ನಾಲ್ಕು ಕಾಳು ಮೆಣಸು ರೀ. ಜಾಸ್ತಿ ಹಾಕೊಂಡಿಲ್ರಿ ನಾನು ಮಸಾಲೆ ಯಾವತ್ತು ಭೀ. ನಾಲ್ಕು ಲವಂಗ, ನಾಲ್ಕು ಮೆಣಸು, ನಾಲ್ಕು ಕಾಳು ಮೆಣಸು ರೀ. ಸ್ವಲ್ಪ ಚಕ್ಕಿ ಹಾಕೊಂಡೀನಿ ರೀ. ಈಗ ಇದಕ್ಕೆ ನಾನು ಉಳ್ಳಾಗಡ್ಡಿ ಹಾಕೋತೀನಿ ರೀ. ಉದ್ದು ಕಟ್ ಮಾಡಿದ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಹಾಕೊಂಡಿದ್ದೀನಿ ರೀ. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ನೋಡ್ರಿ, ಕಡಿಮೆ ಎಣ್ಣೆ ಹಾಕಿ ಈಗ ಫ್ರೈ ಮಾಡ್ಕೋಬೇಕು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಅಲ್ರಿ ಮೊದ್ಲ. ಈಗ ನೋಡ್ರಿ, ನಾನು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಂಡಿನಿ ರೀ. ಈ ಟೊಮೆಟೊ ಹಣ್ಣು ಫ್ರೈ ಮಾಡ್ಕೋಬೇಕ್ರಿ ಈಗ. ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಎರಡು ಫ್ರೈ ಅಲ್ರಿ. ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟ ಫ್ರೈ ಮಾಡ್ಕೊಳತ್ತೀನಿ ನಾನು. ಈಗ ನೋಡ್ರಿ, ಟೊಮೆಟೊ ಹಣ್ಣ ಉಳ್ಳಾಗಡ್ಡಿ ಮಸಾಲೆ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಇದಕ್ಕೆ ನೋಡ್ರಿ, ನಾನು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳತ್ತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್ ರೀ. ಮತ್ತು ಖಾರದ ಪುಡಿ ರೀ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ಖಾರದ ಪೌಡ್ರ್ ರೀ. ಒಂದು ಸ್ಪೂನ ಖಾರ ಹಾಕೊಂಡೀನಿ ರೀ. ಇದೆಲ್ಲ ಹಾಕಿ ಇವಾಗ ತಿರುಗ್ಬೇಕ್ರಿ.
ಈಗ ನೋಡ್ರಿ ಇದೆಲ್ಲ ಮಸಾಲೆ ಫ್ರೈ ಆಗ್ಯದ್ರಿ. ಈಗ ಇದನ್ನ ತಣ್ಣಗೆ ಮಾಡಿ ಮಿಕ್ಸಿ ಹಾಕೊಂಬಿಡಮ್ರಿ. ಈಗ ನೋಡ್ರಿ ನಾನು ಫ್ರೆಶ್ ಆಗಿ ಮನೆಯೊಳಗೆ ಪನ್ನೀರ್ ರೆಡಿ ಮಾಡೀನಿ ರೀ. ನೋಡ್ರಿ ಎಷ್ಟು ಚಂದಾಗ್ಯದ ನೋಡ್ರಿ ಪನ್ನೀರ್ ಅಂತರ. ಮತ್ತು ನನ್ನ ಮಗ ಅಂತೂ ಹೆಂಗದನಂತ ಗೊತ್ತಲ್ರಿ. ಇಲ್ಲಿ ನೋಡ್ರಿ ಮುರ್ದನ್ರಿ ನನ್ನ ಮಗ. ಪನ್ನೀರಂತೂ ಭಾರಿ ಚಂದಾಗ್ಯದ್ರಿ. ಈಗ ನಾನು ಕಟ್ ಮಾಡಿ ತೋರಿಸ್ತೀನಿ ರೀ ಒಂದೊಂದು ಎಷ್ಟು ಚಂದಾಗಿ ಬಂದಾವ ಅಂತೇಳಿ. ನಾವು ಮಾರ್ಕೆಟ್ನಾಗ ತರಕ್ಕಿಂತನೂ ಮಸ್ತ್ನಾಗ ಬಂದವ್ರಿ. ಆದ್ರೆ ನನ್ನ ಮಗ ಮಮ್ಮಿ ಇದೇನು ಮಾಡಿದೆ ಅಂತೇಳಿ ನೋಡ್ಲಕ್ಕೆ ಹೋಗಿ ಇಲ್ಲಿ ಮುರಿದು ಕೊಟ್ಟನ್ರಿ. ಅಲ್ಲಿ ನೋಡ್ರಿ ಮುರಿದು ತಗೊಳ್ಳಿ ಇಟ್ಟಾನ. ನಾನು ರಾತ್ರಿನೇ ಪನ್ನೀರ್ ರೆಡಿ ಮಾಡಿ ಅರ್ಬಿ ಒಳಗೆ ಕಟ್ಟಿಟ್ಟಿದ್ರಿ. ಮುಂಜಾನೆ ಮತ್ತೆ ತೆಗೆದು ನೀರಿನಾಗ ಹಾಕಿ ಇಟ್ಟೀನಿ ರೀ ಇದಕ್ಕೆ. ಈಗ ಇದು ತೆಗೆದು ಕಟ್ ಮಾಡ್ಕೊಂಡು ತೊಗೋತೀನಿ ರೀ. ನೋಡ್ರಿ ಇದು ಫ್ರೈ ಮಾಡಿದ ಮಸಾಲೆ ಅಂದಲ್ರಿ, ಅದ್ರ ಜೊತೆ ನೋಡ್ರಿ ಒಂದು ನಾಲ್ಕು ಗೋಡಂಬಿ ಇದ್ದವ್ರ ಮನ್ಯಾಗ ಒಂದು ನಾಲ್ಕು ಗೋಡಂಬಿ ಹಾಕೊಲ್ಕತ್ತೀನಿ ರೀ. ಈ ಗೋಡಂಬಿ ಹಾಕೊಂಡ ಇದು ಕಡಾಯಿ ರೀ. ನೋಡ್ರಿ ಒಂದು ಸ್ವಲ್ಪ ನೀರು ಹಾಕೀನಿ ರೀ ಇದು ಕಡಾಯಿಗೆ. ಇದ್ರದ ನೀರು ಹಾಕೊಳಮ್ರಿ ಇದು ರುಬ್ಬಕ್ಕೆ ಒಂದು ಸ್ವಲ್ಪ. ಕಡಾಯಿಗೆಲ್ಲ ಮಸಾಲೆ ಇತ್ತಲ್ರಿ, ಅದನ್ನೇ ಇದು ಮಾಡ್ಕೊಂಡೀನಿ ರೀ ನಾನು. ಇದಿಷ್ಟು ನೀರು ಹಾಕೊಂಡ ರುಬ್ಬಿ ತೊಗೋತೀನಿ ರೀ ಇದಕ್ಕೆ. ಈಗ ನೋಡ್ರಿಪ್ಪ ಇದು ಗ್ರೈಂಡ್ ಮಾಡಿ ತೊಗೊಂಡೀನಿ ರೀ ನಾನು. ನೋಡ್ರಿ ಈ ರೀತಿ ನುಣ್ಣಗತ್ನಾಗಿ ಗ್ರೈಂಡ್ ಮಾಡಿ ನೋಡ್ರಿ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಪನ್ನೀರ ನಾನು ಈ ರೀತಿ ಪುಡಿ ಮಾಡಾಕೊಳ್ತೀನಿ ರೀ. ಸ್ವಲ್ಪ ಈ ಪನ್ನೀರ್ ಪುಡಿ ಇದ್ರನ ಮಸ್ತ್ನೇ ಆಗ್ತದೆ ರೀ. ಮತ್ತು ಇಲ್ಲೇ ನೋಡ್ರಿ ಪನ್ನೀರ್ ಈ ರೀತಿ ಕಟ್ ಮಾಡ್ಕೊಂಡು ನೋಡ್ರಿ ನಾನು. ನೋಡ್ರಿ ಮನೆ ಒಳಗೆ ಮಾಡಿರೋ ಫ್ರೆಶ್ ಪನ್ನೀರ್ ಎಷ್ಟು ಚೆಂದಾಗ್ಯದ ಅಂತ ಹೇಳ್ರಿ. ನೋಡ್ರಿ ಎಲ್ಲನೂ ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ. ನೋಡ್ರಿ ನೀವು ಮಾರ್ಕೆಟ್ಲಿಂದ ತರೋಕ್ಕಿಂತನೂ ಸೂಪರ್ ಆಗ್ಯದ ರೀ ಪನ್ನೀರ. ಮನೆ ಒಳಗೆ ಈ ರೀತಿ ಹಾಲಿನ ಪ್ಯಾಕೆಟ್ ತರ್ತಿರಲ್ರಿ, ಅದ ಹಾಲಿಂತನೂ ಮಾಡ್ಕೊಬೋದು ನೋಡ್ರಿ ಈ ರೀತಿ ಪನ್ನೀರ್ ಅಂತರ. ಈಗ ನಾನು ಈ ಮಸಾಲೆ ಗಂಗಳಿತ್ತಲ್ರಿ ಅದ್ರೊಳಗೆ ಹಾಕೊಂಡೀನಿ ರೀ ಪನ್ನೀರ್ ಕಟ್ ಮಾಡಿ ನೋಡ್ರಿ ಇಷ್ಟಾಗ್ಯಾವ್ರಿ. ಈಗ ನೋಡ್ರಿ ನನ್ನ ಮಸಾಲೆ ಫ್ರೈ ಮಾಡಿದ ಕಡಾಯಿ ಐತಲ್ರಿ, ಅದೇ ಕಡಾಯಿ ತೊಗೊಂಡೀನಿ ರೀ. ಈಗ ಈಗ ಮೊದ್ಲ ಎಣ್ಣೆ ಹಾಕೊಳಮ್ರಿ ಕಡಾಯಿ. ಕಡಾಯಿ ಒಳಗಿನ ನೀರು ಸುಡ್ಕತ್ತಾವ್ರಿ, ನೀರು ಸುಡೋಣ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಈಗ ನೋಡ್ರಿ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡಿನಿ ರೀ. ಯಾಕಂದ್ರೆ ಮಸಾಲೆ ಫ್ರೈ ಮಾಡಕ್ಕೆ ನಾವು ಎಣ್ಣೆ ಹಾಕೊಂಡಿವಲ್ರಿ, ಹಾಗಾಗಿ ಎಣ್ಣೆ ಒಂದು ಸ್ವಲ್ಪ ಕಡಿಮೆ ಹಾಕೊಂಡೀನಿ ರೀ. ಈಗ ಎಣ್ಣೆ ಬಿಸಿ ಆಗ್ತಿನ ಆಗ್ತಿದ್ದಂಗೆ ಮೊದ್ಲು ಇದಕ್ಕೆ ಪನ್ನೀರ್ ಫ್ರೈ ಮಾಡ್ಕೊಳಮ್ರಿ ಮೊದ್ಲು. ನೋಡ್ರಿ ನಾನೀಗ ಪನ್ನೀರ್ ಹಾಕೊಳಕತ್ತೀನಿ ರೀ. ಸ್ವಲ್ಪ ಪನ್ನೀರ್ನ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಮಸ್ತ್ನಾಗ ಆಗ್ತದ. ಮೊದ್ಲು ಇವೇ ಫ್ರೈ ಮಾಡ್ಕೊತೀನಿ ರೀ ನಾನು. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗಿಟ್ಟು ಫ್ರೈ ಮಾಡ್ಕೊಳಮ್ರಿ. ಇದು ಮಸಾಲೆದ ಚಮಚ ಅದ ರೀ, ಇದನ್ನ ತೊಗೊಂಡೇನ್ರಿ ನಾನು. ಸ್ವಲ್ಪ ನಿಧಾನಕ್ಕೆ ತಿರುವಾಕೊಳಮ್ರಿ. ಈಗ ನೋಡ್ರಿ ಪನ್ನೀರ್ ಅಂತೂ ಫ್ರೈ ಆಗ್ಯಾವ್ರಿ. ನೋಡ್ರಿ ಇಷ್ಟ ಫ್ರೈ ಆದ್ರೆ ಸಾಕು ನಮಗೆ ಪನ್ನೀರ. ಈಗ ಇವಾಗ ಫ್ರೈ ಆಗಿರೋ ಪನ್ನೀರ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳಮ್ರಿ. ನೋಡ್ರಿ ಇಷ್ಟು ಫ್ರೈ ಆಗ್ಯಾವ್ರಿ ಪನ್ನೀರ. ಈ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ ರೀ ನಾನು.
ಇದೇ ಎಣ್ಣೆ ಒಳಗೆ ನೋಡ್ರಿ ಸಣ್ಣ ಹತ್ನೆ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕೊಳಮ್ರಿ. ನೋಡ್ರಿ ಉಳ್ಳಾಗಡ್ಡಿ ಹಾಕೊಂಡೇನ್ರಿ. ಈ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕ್ರಿ ಒಂದು ಸ್ವಲ್ಪ. ಅದೇ ಎಣ್ಣೆ ಒಳಗೆ ರೀ, ನಾವ ಬೇರೆ ಎಣ್ಣೆ ಏನು ಹಾಕೋದ್ ಬೇಕಾಗಿಲ್ರಿ. ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಮ್ರಿ. ಈಗ ನೋಡ್ರಿ ಒಂದು ಚಮಚ ಆಗುವಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಈಗ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಉಳ್ಳಾಗಡ್ಡಿ ಎರಡು ಕೂಡ ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಅದೆಲ್ಲ ಫ್ರೈ ಆಗ್ಯಾವ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗ್ಯದ, ಉಳ್ಳಾಗಡ್ಡಿ ಫ್ರೈ ಆಗ್ಯಾವ. ಈಗ ಇದಕ್ಕೆ ಫ್ರೆಶ್ ಆಗಿರುವಂತ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳಮ್ರಿ. ಮತ್ತ ಪನ್ನೀರ್ ರೀ ಒಂದ್ ಸ್ವಲ್ಪ ಈ ರೀತಿ ತುಕಡಿ ಮಾಡೀನ್ರಿ ನಾನು. ಈ ರೀತಿ ತುಕಡಿ ತುಕಡಿ ಇದ್ರ ಫ್ಲೇವರ್ ಇನ್ನೂ ಜಾಸ್ತಿ ಆಗ್ತದ್ರಿ. ನೀವು ಈ ರೀತಿ ಒಮ್ಮೆ ಮಾಡಿ ನೋಡ್ರಿ. ಗ್ರೇವಿ ತುಂಬಾ ಈ ರೀತಿ ಪನ್ನೀರ್ ಪೀಸಸ್ ಜೊತೆ ಈ ರೀತಿ ತುಕಡಿ ಪನ್ನೀರ್ ಬಂದ್ರ ಇನ್ನೂ ಟೇಸ್ಟ್ ಹೆಚ್ಚಿಗೆ ಆತಂತೇಳಿ ಅಷ್ಟೇ ರೀ. ಇದನ್ನು ಹಾಕೊಂಡೇನ್ರಿ. ಇದಕ್ಕ ಮತ್ತೊಂದೊಂದು ಸ್ವಲ್ಪ ಸ್ವಲ್ಪ ಮಸಾಲೆಗಳು ಹಾಕೊಳಮ್ರಿ. ಮತ್ತೊಂದು ಚಿಟಿಗಿ ಅರ್ಶಿನ ಹಾಕೊಂಡೇನ್ರಿ. ಒಂದ್ ಸ್ವಲ್ಪ ಉಪ್ಪ್ರಿ, ಒಂದ್ ಚಿಟಿಗಿ ಆಗುವಷ್ಟ ಖಾರ ಆಗಳತ್ತ ಒಂದ್ ಸ್ಪೂನ್ ಹಾಕೊಂಡಿನೇನ್ರಿ. ಈಗ ಒಂದ್ ಚಿಟಿಕಿ ಇದೆಲ್ಲ ಹಾಕೊಂಡ ಮಿಕ್ಸ್ ಮಾಡ್ಕೊಳಮ್ರಿ. ನೋಡ್ರಿ ಈಗ ಈಗ ನಾವ ಮಿಕ್ಸಿಗೆ ಹಾಕಿಟ್ಕೊಂಡಿರುವಂತ ಮಸಾಲೆ ಏನದಲ್ರಿ, ಆ ಮಸಾಲೆ ಹಾಕೊಂಡ್ಬಿಡಮ್ರಿ. ಈಗ ಕಡಾಯಿ ಮಿಕ್ಸಿ ಜಾರ್ಗೆ ಒಂದ್ ಸ್ವಲ್ಪ ನೀರ್ ಹಾಕಿ ಹಾಕೊಂತೀನ್ರಿ. ಈಗ ಇದ ಮಿಕ್ಸ್ ಮಾಡ್ಕೊಳಮ್ರಿ. ಈಗ ಇದು ಎಣ್ಣೆ ಬಿಡ್ಬೇಕ್ರಿ, ಅಲ್ಲಿವರೆಗೂ ಇದನ್ನ ಕುದಿಸ್ಕೋಬೇಕ್ರಿ. ಈಗ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟ ಎಣ್ಣೆ ಬಿಡೋ ತನಕ ಕುದಿಸ್ಕೊಳಮ್ರಿ. ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ತೀನಿ ರೀ ಇದಕ್ಕೆ. ಗ್ರೇವಿ ನೋಡ್ರಿ ಎಷ್ಟು ಗಟ್ಟಿ ಅದಲ್ರಿ, ಇನ್ನ ಕುದ್ ಇನ್ನ ಗಟ್ಟಿ ಆಗ್ತದ್ರಿ. ಅದಕ್ಕೆ ಇವಾಗ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಳಮ್ರಿ. ನೋಡ್ರಿ ಇಷ್ಟು ನೀರ್ ಹಾಕೊಂಡೇನ್ರಿ. ಈಗ ಕುದಿಲ್ರಿ. ಇವಾಗ ಎಣ್ಣೆ ಬಿಡೋ ತನಕ ಕುದಿಲ್ರಿ ಇದು ಮಸಾಲೆ ಎಲ್ಲ. ಅಂದ್ರ ನಾವು ಮಸಾಲೆ ಫ್ರೈ ಮಾಡಿದ್ದೆ ಅದ ರೀ, ಆದ್ರೂ ಕೂಡ ಇದು ಎಣ್ಣೆ ಸಪ್ರೇಟ್ ಆಗ್ಬೇಕ್ರಿ. ಅಲ್ಲಿ ತನಕ ಇದು ಕುದಿಲ್ರಿ. ಈಗ ನೋಡ್ರಿ ಕುದಿಲಿಕತ್ತದ್ರಿ ಇದು. ಒಂದ್ ಸ್ವಲ್ಪ ಸ್ವಲ್ಪ ಎಣ್ಣೆ ಸಪ್ರೇಟ್ ಆಗ್ಲಕತ್ತ ನೋಡ್ರಿ. ನೋಡ್ರಿ ಇಲ್ಲೆಲ್ಲ ಕಾಣಿಸ್ತಿರ್ಬೋದ್ರಿ ನಿಮ್ಗ ಎಣ್ಣೆ ಸಪ್ರೇಟ್ ಆಗ್ಲತ್ತದ್ರಿ. ಈ ಟೈಮ್ನಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತ ಪನ್ನೀರ್ ಪೀಸ್ ರೀ ಹಾಕೊಳಮ್ರಿ. ಯಾಕಂದ್ರ ಪನ್ನೀರ್ ಪೀಸ್ನು ಒಂದ್ ಸ್ವಲ್ಪ ಕುದಿಬೇಕಲ್ರಿ ಗ್ರೇವಿ ಸಂಗಟ, ಅಂದ್ರನ ಟೇಸ್ಟ್ ಬಿಡೋದ್ರಿ. ಅದಕ್ಕೆ ಇವಾಗ ಪನ್ನೀರ್ ಪೀಸ್ಗಳು ಹಾಕೊಂಡಿನಿ ನೋಡ್ರಿ. ನಾನು ಫ್ರೈ ಮಾಡಿದ್ದ ಪನ್ನೀರ್ ಪೀಸ್ ಹಾಕೊಂಡಿನ್ರಿ. ಈಗ ಈ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ.
ಮಿಕ್ಸ್ ಮಾಡ್ಕೊಂಡ ಕುದಿಸ್ಕೊಳಮ್ರಿ. ಈಗ ಇದು ಇನ್ನೊಂದು ಐದು ನಿಮಿಷ ಕುದಿಲ್ರಿ. ಒಂದು ಐದು ನಿಮಿಷ ಕುದ್ರ ಕಡಾಯಿ ಪನ್ನೀರ್ ರೆಡಿ ಆಗ್ತದೆ ರೀ. ನೋಡ್ರಿ, ಈಗ ಕಡಾಯಿ ಪನ್ನೀರ್ ರೆಡಿ ಐತ್ರಿ. ನೋಡ್ರಿ, ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಯದ. ಈಗ ಗ್ಯಾಸ್ ಫ್ಲೇಮ್ ಇಷ್ಟೊಂದು ಮೀಡಿಯಮ್ ಮನ್ಯಾಗ ಇಟ್ಟೀನಿ ರೀ ನಾನು. ನೋಡ್ರಿ, ಪನ್ನೀರ್ ಪೀಸ್ಗಳು ನೋಡ್ರಿ ಎಷ್ಟು ಚಂದ ಆಗ್ಯಾವು. ಈಗ ಇದ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ ನಾನೀಗ. ಇದು ತೆಗೆದು ಸೈಡಿಗೆ ಇಡಾಮ್ರಿ. ಈಗ ತಂದೂರಿ ಮಾಡಾಮ್ರಿ. ಈಗ ನೋಡ್ರಿಪ್ಪ, ಕಡಾಯಿ ಪನ್ನೀರ್ ಅಂತೂ ಮಸ್ತ್ನಾಗ ಆಗ್ಯದ್ರಿ. ಈಗ ಸಾದಾ ತಂದೂರಿ ರೊಟ್ಟಿ ಮಾಡಾಮ್ರಿ. ಈಗ ನೋಡ್ರಿ, ಹಿಟ್ಟು ಯಾವ ರೀತಿ ಅಂತ ನೋಡಮ್ರಿ. ಈಗ ತಂದೂರಿ ಹಿಟ್ಟ ನೋಡ್ರಿ, ಹಿಟ್ಟು ಉಬ್ಬ್ಯಾದ್ರಿ ಇವಾಗ. ನೋಡ್ರಿ, ಹಿಟ್ಟ ಫುಲ್ ಸಾಫ್ಟಾಗಿ ಹಿಟ್ಟು ಎಷ್ಟೊಂದ ಉಬ್ಬಿ ಬಂದದ್ರಿ ಇದು. ಈಗ ನೆನ್ಲಕ್ಕೆ ಇಟ್ಟಿದ್ದೇವಲ್ರಿ ಹಿಟ್ಟು ತನಕ ಹಿಟ್ಟಂತೂ ನೆಂದದ್ರಿ. ಈಗ ತಂದೂರಿ ರೊಟ್ಟಿ ಮಾಡಮ್ರಿ. ಈಗ ನೋಡ್ರಿ, ಹಿಟ್ಟದಲ್ರಿ, ಇದ್ರದ ಹುಳಿ ಕಟ್ಕೊಳಮ್ರಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದ್ರದ ಉಳ್ಳಿಗಳು ಕಟ್ಕೊತೀನಿ ರೀ ನಾನು. ನೋಡ್ರಿ, ನಮ್ಗೆ ಎಷ್ಟು ಮಾಡಕ್ಕೆ ಬೇಕಲ್ರಿ ದೊಡ್ಡ ತಂದೂರಿ ಅಂದ್ರೆ ದೊಡ್ಡ, ಸಣ್ಣ ಸೈಜಿನ ಸಣ್ಣ ಸೈಜಿನ ಇಷ್ಟಿಷ್ಟ ಉಳ್ಳಿ ಕಟ್ಕೊಂಡ ಈ ರೀತಿ ರೌಂಡ್ ಮಾಡ್ಕೊತೀನಿ ರೀ ನಾನು. ಈಗ ನೋಡ್ರಿ, ಈ ಉಳ್ಳಿ ತೊಗೊಂಡ ಒಂದು ಸ್ವಲ್ಪ ಒಣ ಹಿಟ್ಟು ಉದುರ್ಸ್ಕೊಂಡ, ಜಾಸ್ತಿ ಇಲ್ರಿ ಇದು ಹಿಟ್ಟೆಲ್ಲ ಇಲ್ಲಿ ಸೈಡಿಗೆ ಮಾಡ್ತೀನಿ ರೀ. ಮತ್ತು ಈಗಿದ ಲಟ್ಟಿಸ್ಕೊಳಮ್ರಿ. ತಂದೂರಿ ಅಂತಂದ್ರೆ ಜಾಸ್ತಿ ಉದ್ದಕ್ಕೆ ಶೇಪ್ನಾಗ ಇರ್ತಾವಲ್ರಿ, ಅದಕ್ಕೆ ನೋಡ್ರಿ ನಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪ್ನಾಗ ನಾವು ತಂದೂರಿನ ಲಟ್ಟಿಸ್ಕೋಬೋದ್ರಿ. ನೋಡ್ರಿ, ಇಷ್ಟು ಲಟ್ಟಿಸ್ದ ಮೇಲೆ ಇದಕ್ಕೆ ಇಲ್ಲೇ ನೋಡ್ರಿ ಕೊತ್ತಂಬರಿ ಸೊಪ್ಪು ಇದು ಒಂದು ಸ್ವಲ್ಪ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೀನಿ ರೀ. ಈ ರೀತಿ ಕೊತ್ತಂಬರಿ ಸೊಪ್ಪು ರೀ. ಒಂದು ಸ್ವಲ್ಪ ಕರಿ ಎಳ್ಳು ಅಂತ ಇರ್ತಾವಲ್ರಿ, ಕರಿ ಎಳ್ಳು ನೋಡ್ರಿ. ಇದಿಷ್ಟು ಹಾಕೊಂಡ ಈಗ ಲಟ್ಟಿಸ್ಬೇಕ್ರಿ. ಮತ್ತು ನಮ್ಗೆ ಹೋಟೆಲ್ ಶೇಪ್ ಬೇಕಂದ್ರೆ ನೋಡ್ರಿ ಈ ರೀತಿ ಲಟ್ಟಿಸ್ಕೋಬೇಕ್ರಿ. ನಮ್ಮ ಕಲಬುರ್ಗಿ ಒಳಗೆ ಮಹಾರಾಜ ಹೋಟೆಲ್ನಾಗ ಇದೇ ಶೇಪ್ನಾಗ ಸಿಗ್ತಾವ್ರಿ ತಂದೂರಿ. ನಾನು ನೀವು ನೋಡಿರ್ಬೋದು ರೀ ವಿಡಿಯೋಸ್, ಜಾಸ್ತಿ ನಾನು ಪನೀರ್ ತಂದೂರಿನ ತೊಗೊಳೋದ್ರಿ ನಾನು ಯಾವಾಗ್ನು ಹೋಟೆಲ್ಗೆ ಹೋದ್ರೆ. ನೋಡ್ರಿ, ಈ ರೀತಿ ಇದೇ ರೀತಿ ನಾನು ಲಟ್ಟಿಸ್ಕೊಂಡ ತೊಗೋತೀನಿ ರೀ. ಇದು ಒಂದು ಸ್ವಲ್ಪ ಈ ರೀತಿ ಈ ಕಡೆ ಕೈ ಹಿಡ್ದ ಒಂದು ಸ್ವಲ್ಪ ಹಿಂಗೆ ಎಳ್ಕೊಬೇಕ್ರಿ ನೋಡ್ರಿ. ಅಂದ್ರೆ ಇನ್ನೊಂದು ಸ್ವಲ್ಪ ಚಂದ ಅನಿಸ್ತದೆ ರೀ ಇದು ನೋಡ್ರಿ.
ಇದೇ ರೀತಿ ನೋಡ್ರಿ ನಾನು ಎಲ್ಲ ತಂದೂರಿನೂ ಮಾಡಿ ತಗೋತೀನಿ ರೀ. ಈಗ ನೋಡ್ರಿ ನಾನು ಇಲ್ಲಿ ಮತ್ತೊಂದು ತಂದೂರಿ ಲಟ್ಸೀನಿ ರೀ. ಟೋಟಲ್ ಈಗ ನಾನು ಮೂರು ತಂದೂರಿ ರೆಡಿ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಇವ ಹಾಕೊಳಮ್ರಿ ಈಗ ಹಂಚಿಗೆ ಹಂಚಿಗಿಲ್ರಿ, ಬುಟ್ಟಿ ಮೇಲೆ ಮಾಡ್ತೀನಿ ರೀ ನಾನು. ಈಗ ನೋಡ್ರಿ ಒಂದು ಈ ತಂದೂರಿ ಏನದಲ್ರಿ, ಇದು ಕೈಯಾಗ ಹಿಡ್ಕೊಳ್ಳೋದ್ರಿ. ಇದು ಮಸಾಲೆ ಹಚ್ಚಿದ ಅಂದ್ರೆ ಕೊತ್ತಂಬರಿ ಸೊಪ್ಪು ಇವ ಹಚ್ಚಿವಲ್ರಿ, ಇದನ್ನ ಈ ಸೈಡಿಗೆ ಹಿಡ್ಕೊಂಡ ಇದಕ್ಕೆ ರೀ ಇದಕ್ಕೆಂದಲ್ರಿ ಚಲೋತ್ನಾಗಿ ನೀರು ಹಚ್ಬೇಕ್ರಿ. ಈಗ ಮೊದ್ಲ ಮೇನ್ ಅಂತಂದ್ರೆ ನೀರು ನೋಡ್ರಿ, ಚಂದ ಎಲ್ಲ ಕಡೆಗೂ ನೀರು ಹಚ್ಕೋಬೇಕ್ರಿ. ನೀರು ಹತ್ಲಿಕ್ಕಪ್ಪ ಅಂತಂದ್ರೆ ಉಚ್ಕೊಂಡ್ಬಿಡ್ತಾವ್ರಿ ಅವ. ಅದಕ್ಕೆ ನೋಡ್ರಿ ನೀರು ಹಚ್ಚಿ ಈ ರೀತಿ ಒಂದು ಸ್ವಲ್ಪ ಹಿಂಗೆ ಮಾಡ್ಕೋಬೇಕ್ರಿ ಇದಕ್ಕೆ. ನೋಡ್ರಿ ಇದಕ್ಕೆ ಚಲೋ ಹೊತ್ನಾಗ ನೀರು ಹಚ್ಚೀನ್ರಿ ನಾನು. ಎಲ್ಲ ತಂದೂರಿಗೂ ಹಾಕ್ಬೇಕಾದ್ರೆ ಇದೇ ರೀತಿ ನೀರು ಹಚ್ಬೇಕ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಒಂದ ಬುಟ್ಟಿ ರೀ, ಈ ರೀತಿ ಬುಟ್ಟಿ ಏನದಲ್ರಿ ಬಿಸಿ ಇಟ್ಟೀನ್ರಿ ನಾನು.
ಅಂತಾರ. ಹ್ಮ್ ಹುಚ್ಚಿ ಅಂತಾರ. ಹ್ಞೂ ಅವ್ವ, ನೀ ಶಾಣಕ್ಕಿದೆವ್ವ, ನೀ ಶಾಣೆ.
ಈ ಬಿಸಿ ಇಟ್ಟಿರೋ ಬುಟ್ಟಿಗೆ ಇದ ನೀರು ಹಚ್ಚಿ ತೊಗೊಂಡಿವಲ್ರಿ ತಂದೂರಿಗೆ, ಇದ ನೀರು ಹಚ್ಚಿ ತೊಗೊಂಡಿರೋ ತಂದೂರಿ ಏನದಲ್ರಿ ನೋಡ್ರಿ ಈ ರೀತಿ ಸೈಡಿಗೆ ರೀ.
ಹ್ಞೂ ಹ್ಞೂ
ಇದು ಒಂದು ಮ್ಯಾಲ ಹಚ್ತೀನಿ ರೀ ಮೊದ್ಲು ನೋಡಮ್ರಿ.
ಹಾಂ.
ನೋಡ್ರಿ ಈ ರೀತಿ ಹಚ್ಬೇಕ್ರಿ ಇದಕ್ಕೆ. ಅಂದ್ರ ಒಂದು ಸ್ವಲ್ಪ ಕೈಲಿಂದ ಹಿಂಗೆ ಪ್ರೆಸ್ನು ಮಾಡ್ಬೇಕ್ರಿ, ಅಂದ್ರ ಅದು ಬಿಚ್ಕೊಳಂಗಿಲ್ರಿ ಮತ್ತು ಉಬ್ಬಂಗಿಲ್ರಿ. ಅದಕ್ಕೆ ನೋಡ್ರಿ ಈ ರೀತಿ ಒತ್ಬೇಕ್ರಿ ಒಂದು ಸ್ವಲ್ಪ ಸ್ವಲ್ಪ ಬೆಳ್ಳಗಳಿಂದ. ನೋಡ್ರಿ ಗ್ಯಾಸ್ ಫ್ಲೇಮ್ ಹತ್ರ ಹೈ ಫ್ಲೇಮ್ ಇಡ್ಬೇಕ್ರಿ. ಇದೇ ರೀತಿ ನೋಡ್ರಿ ನಾನು ಎಷ್ಟು ತಂದೂರಿ ಮಾಡಿಟ್ಕೊಂಡಲ್ರಿ ಅದೆಲ್ಲ ತಂದೂರಿಗೂ ನೀರು ಹಚ್ಚಿ ಹಚ್ಚಿ ಇದಕ್ಕೆ ಹಚ್ಕೊಂಬಿಡಮ್ರಿ. ನೋಡ್ರಿ ಇಲ್ಲೊಂದು ಹಚ್ತೀನಿ ರೀ. ಇದು ಒಂದು ಸ್ವಲ್ಪ ಮ್ಯಾಲೆ ಕುಂತತ್ ನೋಡ್ರಿ, ಇದ್ರ ಮ್ಯಾಲ ಪರವಾಗಿಲ್ರಿ ನಡೀತದ್ರಿ. ಬುಟ್ಟಿಗೆ ಮಾತ್ರ ಹಚ್ಚಿದ ತಕ್ಷಣ ಹಿಂಗೆ ಬಡಿಬೇಕ್ರಿ ಇದು, ಅಂದ್ರೆ ಇದು ಉಬ್ಬಂಗಿಲ್ರಿ. ನಾವ್ ಎಲ್ಲಿ ಬಡ್ದಿರಲ್ಲ ನೋಡ್ರಿ ಅಲ್ಲಿ ನೋಡ್ರಿ ಈ ರೀತಿ ಉಬ್ಬತದ್ರಿ. ಮತ್ತು ಇನ್ನೂ ಒಂದು ಅದ ರೀ ಲಟ್ಸಿದ್ದ, ಇದಕ್ಕೆ ನಾನು ಸೇಮ ಅದೇ ರೀತಿ ನೀರು ಹಚ್ಕೊಂಡ ನೋಡ್ರಿ ಈಚೆ ಕಡೆ ಸೈಡಿಗೆ ಹಚ್ತೇನೆ ರೀ. ಇದು ನೀರು ಮಾತ್ರ ಚಂದ ಹಚ್ಬೇಕ್ರಿ. ಸಣ್ಣ ಸಣ್ಣ ಮಾಡಿದ್ರ ಇನ್ನೂ ಚಲೋ ಆತಾವ್ರಿ. ಗ್ಯಾಸ್ ಫ್ಲೇಮ ಹೈ ಇಡಮ್ರಿ ಈಗ.
ನೋಡ್ರಿ ಇಲ್ಲೆಲ್ಲ ಎಷ್ಟು ಚಂದ ಸುಡಕತ್ತಾವ ನೋಡ್ರಿ. ಈಗ ಈಗ ನೋಡ್ರಿ ಈ ಸೈಡ ಸುಟ್ಟವ್ರಿ ಇವ. ಈ ಸೈಡ್ ಸುಟ್ಟ ಮೇಲೆ ಈಗ ಏನು ಮಾಡ್ಬೇಕಪ್ಪ ಅಂತಂದ್ರಿ, ಇದು ಬುಟ್ಟಿ ಏನದಲ್ರಿ, ಈ ಬುಟ್ಟಿ ಒಂದು ಚಿಮ್ಟಿಗೆ ಸಾಯಲಿಂತ್ರಿ ಉಲ್ಟಾ ಮಾಡ್ಕೊಳಮ್ರಿ. ಉಲ್ಟಾ ಮಾಡ್ಕೊಂಡು ನೋಡ್ರಿ ಈ ರೀತಿ ರೀ ಎಲ್ಲ ಕಡೆಗೂ ಎಲ್ಲ ತಂದೂರಿಗೂ ಬಿಸಿದಾಗೋ ಹಂಗ್ರಿ. ನೋಡ್ರಿ ಹಿಂಗೆ ಹಿಡಿಬೇಕ್ರಿ ಇದು. ಗ್ಯಾಸ್ ಫ್ಲೇಮ್ ಫುಲ್ ಇಟ್ಟ ನೋಡ್ರಿ ಎಲ್ಲ ಕಡೆಗೂ ಈ ರೀತಿ ತಿರುಗಿಸಿ ತಿರುಗಿಸಿ ನೋಡ್ರಿ. ಬುಟ್ಟಿ ಏನದಲ್ರಿ ಇದು, ಬುಟ್ಟಿನ ತಿರುಗಿಸ್ಬೇಕ್ರಿ ಇದು. ನೋಡ್ರಿ ಇದ್ರದ ಈ ರೀತಿ ಇದಕ್ಕನ ಸುಡ್ಬೇಕ್ರಿ ಇವ ತಂದೂರಿ. ನೋಡ್ರಿ ಸ್ಪೆಷಲ್ ಕಡಾಯಿ ತಂದೂರಿ ನೋಡ್ರಿ ಎಷ್ಟು ಮಸ್ತ್ ಕಡಾಯಿ ತಂದಿರಲ್ರಿ, ಬುಟ್ಟಿ ತಂದೂರಿ ಅಂತ ಹೇಳ್ಬೋದ್ರಿ ಇದಕ್ಕ.
ಮಮ್ಮಿ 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 ಅವತ್ತ ಅವತ್ತ
ಇದಕ್ಕೀಗ ಒಂದ್ ಸ್ವಲ್ಪ ನಮ್ಮ ಸಾಮೂನು ಬಂದ್ ನೋಡ್ರಿ ನಾನು ಮಾಡೋಷ್ಟೊತ್ತಿಗೆ ಓಪ. ಈಗ ನೋಡ್ರಿ ಇವಕ್ಕ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡಮ್ರಿ. ಮುಚ್ಚಕ್ಕಿಂತ ಮೊದ್ಲನ ಒಂದ್ ಸ್ವಲ್ಪ ಇಲ್ಲೇ ಎಣ್ಣೆ ಹಚ್ಕೊಂಡ್ಬಿಡಮ್ರಿ ಇವಕ್ಕ. ನೋಡ್ರಿ ಎಷ್ಟು ಚಂದ ಬಂದವ್ರಿ ತಂದೂರಿ ಅಂತ.
ಯಾವಾಗ ತಂದಿದ್ದ ಹ್ಮ್
ನೀ ತಂದೂರಿ ತಿಂತೀರಿ? ತಿನ್ನಕತ್ರಪ್ಪು?
ಅವ ಸುಕ್ಕದಿಲ್ಲ ನಂಗೆ ಬಿಟ್ಟು ಹೋಗುದು ಮನೆಗೆ.
ಹೌದು ಮಗ.
ಸುಕ್ಕದಿಲ್ಲ ನಂಗೆ ಮನೆಗೆ ಬಿಟ್ಟು ಹೋಗುದ.
ನೋಡ್ರಿ ಸ್ಪೆಷಲ್ ತಂದೂರಿ ಮನಿ ಒಳಗ ಸಿಂಪಲ್ ಆಗಿ ಈಸಿಯಾಗಿ ಹೆಂಗ್ ರೆಡಿ ಮಾಡ್ಕೊಂಡಿವ್ರಿ.
ಸಿಂಪಲ್ ಆಗಿದೆ.
ಇಲ್ಲಿ ನೋಡ್ರಿ ಮಸ್ತ್ನಾಗಿ ಸೂಪರಾಗಿ ಕಡಾಯಿ ಪನ್ನೀರ್ ಮತ್ತು ಅದ್ರ ಜೊತೆ ಬಿಸಿ ಬಿಸಿ ತಂದೂರಿ ರೆಡಿ ಆಗ್ಯದ ನೋಡ್ರಿ. ತಂದೂರಿ ಇರ್ಲಾರ್ದನ ಮನೆ ಒಳಗಿರುವಂಥ ಒಂದು ಬುಟ್ಟಿಲಿಂತ ನೋಡ್ರಿ ನಾನು ಇವತ್ತು ತಂದೂರಿ ರೊಟ್ಟಿ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಾವ ಅಂತೇಳಿ. ಯಾವುದೇ ಹೋಟ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲರಿ. ಮನೆ ಒಳಗೆ ನಮ್ಗೆ ತಂದೂರಿ ಪನ್ನೀರ್ ತಿನ್ಬೇಕಂತ ಅನ್ನಿಸ್ದಾಗ ಮನ್ಯಾಗ ಈ ರೀತಿ ಪನ್ನೀರ್ನ ಮಾಡ್ಕೊಂಡು ತಂದೂರಿ ರೊಟ್ಟಿನ ಮಾಡ್ಕೊಂಡು ಊಟ ಮಾಡ್ಬೋದು ರೀ.